ಸ್ಟೇಟ್ ಬ್ಯಾಂಕ್ನಿಂದ ಜಿಲ್ಲಾಧಿಕಾರಿ ಕಚೇರಿ ಸ್ಥಳಾಂತರ ಆದ ಬಳಿಕ ಹಳೆ ಡಿಸಿ ಕಚೇರಿ ಬರಿದಾಗಿ ಒಂದೆರಡು ಕಡೆ ಗಾಜು ಒಡೆದಿದ್ದು, ಬಾಟಲಿಗಳು ಒಳಬರುವುದು ಕಂಡುಬಂದಿದೆ. ಅಲ್ಲದೆ ಹಳೆ ಡಿಸಿ ಕಚೇರಿ ಸುಸ್ಥಿತಿಯಲ್ಲಿರುವುದನ್ನು ನೋಡಿಕೊಳ್ಳಬೇಕಾಗಿತ್ತು. ಹೀಗಾಗಿ ವಾರದಲ್ಲೊಂದು ದಿನ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದಾಗಿ ಜಿಲ್ಲಾಧಿಕಾರಿ ಹೇಳಿದರು. ನಗರದ ಹೊರವಲಯದ ಪಡೀಲ್ನಲ್ಲಿ ನೂತನ ಜಿಲ್ಲಾಧಿಕಾರಿ ಕಚೇರಿ ಕಾರ್ಯನಿರ್ವಹಿಸುತ್ತಿದ್ದರೂ ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ಅವರು ವಾರದಲ್ಲೊಂದು ದಿನ ಹಳೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ. ಹಳೆ ಡಿಸಿ ಕಚೇರಿಯಲ್ಲಿ ಎಸ್ಎಎಫ್ ಪಡೆ ಕಚೇರಿಗೆ ಸ್ಥಳಾವಕಾಶ ನೀಡಲಾಗಿದೆ. ಉಳಿದಂತೆ ರಾಷ್ಟ್ರೀಯ ಹೆದ್ದಾರಿ, ಕಾರ್ಮಿಕ ಇಲಾಖೆಯವರು ಸ್ಥಳಾವಕಾಶ ಕೇಳುತ್ತಿದ್ದು, ಈ ನಿಟ್ಟಿನಲ್ಲಿ ಪರಿಶೀಲನೆ ನಡೆದಿದೆ ಎಂದರು.
ಡಿ ಸಿ ಆಫೀಸಲ್ಲಿ ಎಲ್ಲ ಇಲಾಖೆಗಳು ಶಿಫ್ಟ್ ಆಗೋದು ಕಷ್ಟ ಆಗುತ್ತೆ. ಇದು ನೀವು ನೋಡಿದ್ರೆ ಇವಾಗ ಮೂರು floor, ground plus three, third floor ಪೂರ್ತಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ. ಅವ್ರದ್ದು ಇವಾಗ ಅನುದಾನನೂ ಕೂಡ ಸ್ಯಾಂಕ್ಷನ್ ಆಗಿದೆ. ಬಹುಶಃ ಒಂದು ಮೂರು ತಿಂಗಳಲ್ಲಿ ಏನು ರಿನೋವೇಷನ್ ಎಲ್ಲ ಮಾಡಿಕೊಂಡು ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ಒಳಗಡೆ ಅಲ್ಲಿ ಶಿಫ್ಟ್ ಆಗ್ತಾರೆ. ಅಲ್ಲಿ ಶಿಫ್ಟ್ ಆದ ತಕ್ಷಣ ಪೂರ್ತಿ ನಮ್ಮ ಡಿ ಸಿ ಆಫೀಸಲ್ಲಿ ಏನೇನು ಇತ್ತು ಎಲ್ಲ ಶಿಫ್ಟ್ ಆಗಂಗೆ. ಈಗ ಗ್ರೌಂಡು ಫಸ್ಟು ಸೆಕೆಂಡು ಕಂಪ್ಲೀಟ್ ಆಗಿದೆ, ಥರ್ಡ್ ಒಂದು ನಮಗೆ ಬಾಕಿ ಇರುವಂಥದ್ದು. ಇದಲ್ಲದೆ ನಮ್ಮ ಹಳೆ ಆಫೀಸು ನೀವೆಲ್ಲ ನೋಡಿರ್ಬೋದು. ಹಳೆ ಆಫೀಸಲ್ಲಿ ಸೆಕೆಂಡ್ ಫ್ಲೋರ್ ಇವಾಗಲೇ ನಾವು ಎಸ್ ಎ ಎಫಿಗೆ ಕೊಟ್ಟಿದ್ದೀವಿ, ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಎಲ್ಲ ನಮ್ಮ ಇದಕ್ಕೆ ಎಸ್ ಎ ಎಫಿಗೆ ಕೊಟ್ಟಿದ್ದೀವಿ. ಇವಾಗ ಪೊಲೀಸ್ ಕಮಿಷನರ್ ಅವರ ನೇತೃತ್ವದಲ್ಲೇ ಅಲ್ಲಿದೆ. ಅವರ ಆಫೀಸ್ ಕೂಡ ಅಲ್ಲೇ ಹಿಂದಿನ ನಮ್ಮ ಎಂ ಪಿ ಅವರ ಮಾನ್ಯ ಸಂಸದರ ಒಂದು ಆಫೀಸ್ನೇ ಬಳಸ್ಕೊಂಡು ಇದು ಮಾಡ್ತಾ ಇದ್ದೀವಿ. ಥರ್ಡ್ ಫ್ಲೋರಲ್ಲಿ ನನ್ನ ಆಫೀಸ್ ಏನಿತ್ತು ಅಲ್ಲಿ ವಾರಕ್ಕೊಂದಿನ ನಾನು ಈಗಲೂ ಕೂಡ ಹೋಗ್ತಾ ಇದ್ದೇನೆ, just to make so that lift ಎಲ್ಲ ಸ್ವಲ್ಪ ಕರೆಕ್ಟಾಗಿ ಇದಾಗುತ್ತೆ, ಕ್ಲೆನ್ಲಿನೆಸ್ ಇಲ್ಲಿ ಇದಾಗುತ್ತೆ ಅಂತ. ಈ ಆಫೀಸ್ ಇರೋದ್ರಿಂದ ಎಲ್ಲಿಂದ ಬೇಕಾದ್ರೂ ಇದಾಗ್ಬೋದು. ಬಟ್ ಸ ಸಭೆಗಳನ್ನೂ ಕೂಡ ಅಲ್ಲೇ ತೆಗಿತೀವಿ, ಯಾಕಂದರೆ ಎ ಸಿ ಎಲ್ಲ ಅಲ್ಲಿ ವರ್ಕ್ ಆಗ್ತಿದೆಯೋ ಅಂತ ನೋಡೋಕ್ಕೆ. ಮೇಜರಾಗಿ ಏನಂದರೆ ಅಲ್ಲಿ ಬಂದ ಒಂದು ಎರಡು ತಿಂಗಳಲ್ಲೇ ನಾನು ನೋಡಿದ್ದು ಸ್ವಲ್ಪ ಅಲ್ಲಿ ಗ್ಲಾಸ್ ಹೊಡೆದಿರುವಂಥದ್ದು, ಬಾಟಲ್ಗಳೆಲ್ಲ ಇರುವಂಥದ್ದು ಆ ಥರ ನೋಡಿದ್ವಿ. ಅಲ್ಲಿ ಯಾರೂ ಇಲ್ದಲೇ ಇದ್ದರೆ ಅದು ಅದೇ ರೀತಿ ಒಂದು ಆಗುತ್ತೆ ಅಂಥೇಳಿ ಅಲ್ಲಿ ಇವಾಗ ನಾವು ಕೊಡ್ತಾ ಇದ್ವಿ. ಜೊತೆಗೆ ಅಲ್ಲೂ ಕೂಡ ಭಾಳಷ್ಟು ಇಲ್ಲಿ ಯಾರ್ಯಾರಿಗೆ ಅಕಾಮಿಡೇಟ್ ನಾವು ಮಾಡೋಕ್ಕಾಗಿಲ್ಲ ಅಲ್ಲಿ ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ಬಹುಶಃ ಒಂದು ಒಂದೂವರೆ ಕೋಟಿಯಷ್ಟು ಅನುದಾನ ಬೇಕು. Will get it. ನಾವು ಆಗಲೇ ಸರ್ಕಾರದಿಂದ ಕೇಳಿದ್ದೀವಿ, ಇದು ಮಾಡುತ್ತೆ. ಬಟ್ ಯಾರ್ಯಾರು ಮುಂದೆ ಬಂದಿದ್ದಾರೆ, ಈಗ ಫಾರ್ ಎಕ್ಸಾಂಪಲ್ ಎನ್ ಎಚ್ನವರು ಅಲ್ಲಿ ಕೇಳ್ತಾ ಇದ್ದಾರೆ, ಆರ್ ಡಬ್ಲ್ಯೂ ಎಸ್ನವರು ಕೇಳಿದರು ಆ ಇದರಲ್ಲಿ, ಮತ್ತು ನಮ್ಮ ಲೇಬರ್ ಮತ್ತು ಬೇರೆ ಇದು ಡಿಪಾರ್ಟ್ಮೆಂಟ್ ಅವ್ರನ್ನು ಕೂಡ ಕೇಳಿದ್ದಾರೆ. ಯಾರ್ಯಾರ ಹತ್ರ ಅನುದಾನ ಇದೆ ಬಂದು ರೆನೋವೇಷನ್ ಮಾಡಿ ಹೋಗಿ ಅಂತ ನಾವೇ ಕೊಟ್ಟಿದ್ದೀವಿ. ಯಾರ್ಯಾರ ಹತ್ರ ಅನುದಾನ ಇಲ್ಲ we will get it done and ಒಂದೂವರೆ ಕೋಟಿಲಿ ನಾವು ಮಾಡಿ.
ಹೈಕೋರ್ಟ್ ಪೀಠಕ್ಕೆ ಬೇಕು ಅಂತ ಅವರು ಒಂದು ಬೇಡಿಕೆ ಇದೆ.
ಯಾವುದು
ಹೈಕೋರ್ಟ್ ಪೀಠ.
ಹೈಕೋರ್ಟ್ ಪೀಠಕ್ಕೆ.
ಹೈಕೋರ್ಟ್ ಪೀಠ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ಇನ್ನೊಂದೇನೆಂದರೆ ಆ ಹೈಕೋರ್ಟ್ ಮಾಡುವಷ್ಟು ಒಂದು ರೂಮ್ಸ್ ಎಲ್ಲ ಇದಾಗಲಿ ಅಲ್ಲಿ ಸಿಗೋದಿಲ್ಲ. ಯಾಕಂದರೆ ಹೈಕೋರ್ಟ್ ಪೀಠಕ್ಕೆ ಅದರದೇ ಒಂದು ಸ್ಪೇಸಿಯಸ್ ಆಗಿ ಇದು ಬೇಕಾಗ್ತದೆ, ಅಲ್ಲಿ ಆಗೋದಿಲ್ಲ.
ಮತ್ತೆ ಇನ್ನೊಂದೇನಾಯ್ತು ಈಗ
ಕೆಸಿ ವೇಣುಗೋಪಾಲ್ಗೆ ಹೈಕಮಾಂಡ್ ಏಜೆಂಟ್ ಎಂದು ಆರ್ ಅಶೋಕ್ ಲೇವಡಿ ಹೇಳಿಕೆ ವಿಚಾರದಲ್ಲಿ ಮಾಜಿ ಸಚಿವ ರಮಾನಾಥ್ ರೈ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆರ್ ಅಶೋಕ್ ಮಂಗಳೂರಿನ ಸರಕಾರಿ ಜಾಗವನ್ನ ಖಾಸಗಿಯವರಿಗೆ ಮಾರಿದ ವ್ಯಕ್ತಿ. ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಲ್ಲಿದ್ದವರಿಗೆ ಹೇಳುವ ನೈತಿಕತೆ ಅಶೋಕ್ ಅವರಿಗೆ ಇಲ್ಲ ಎಂದರು. ಸರಕಾರಿ ಭೂಮಿ ಮಾರಾಟ ಮಾಡಿದ ಪ್ರಕರಣ ಮುನ್ನೆಲೆಗೆ ಬಂದು ತನಿಖೆಯಾಗಬೇಕು. ಕಾಂಗ್ರೆಸ್ ಬಗ್ಗೆ ಮಾತನಾಡಲು ಇವರಿಗೆ ನೈತಿಕತೆ ಇಲ್ಲ. ಭ್ರಷ್ಟಾಚಾರ ಮಾಡಿದ ಅವನು ಯಾರು? ನಮ್ಮ ಬಗ್ಗೆ ಮಾತನಾಡಲು ಯಾರು ಎಂದು ಪ್ರಶ್ನಿಸಿದರು.
ಈ ಅಶೋಕ ಅನ್ನುವಂಥ ಒಬ್ಬ ವ್ಯಕ್ತಿ ಬಹುಶಃ ಅವನು ರಸ್ತೆ ಸಾರಿಗೆ ಸಂಸ್ಥೆಯ ಮಂತ್ರಿ ಆಗಿದ್ದ. ನಾನು ಅದ ನಂತರ ನಾನು ಕೂಡ ಮಂತ್ರಿ ಆಗಿದ್ದೆ, ಸಾರಿಗೆ ಮಂತ್ರಿ ಆಗಿದ್ದೆ. ಬಹುಶಃ ಸರ್ಕಾರದ ಕಡೆ ಅನೇಕ ಜಾಗ ಇತ್ತು, ಅದನ್ನು ಖಾಸಗಿಯವರಿಗೆ ಮಾರಾಟ ಮಾಡಿದಂಥ ವ್ಯಕ್ತಿ. ಮಂಗಳೂರಲ್ಲಿ ಕೂಡ ಒಂದು ಜಾಗ ಇತ್ತು ಬೆಂದೂರು ಕಡೆ, ಅದನ್ನು ಕೂಡ ಖಾಸಗಿಯವರಿಗೆ ಮಾಡಿರ್ತಕ್ಕಂಥದ್ದು. ಇವರು ಇವರ ಏನು ಬಹುಶಃ ಇವರು ಅಧಿಕಾರದಿದ್ದಾಗ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಪ್ರತಿಯೊಂದು ವಿಷಯದ ಸಣ್ಣ ಪುಟ್ಟ ವಿಷಯಗಳನ್ನು ಬಹುಶಃ ಜವಾಬ್ದಾರಿತವಾಗಿ ಮಾತಾಡದೆ ಇವರು ಮಾತಾಡ್ತಿದ್ದಾರೆ. ಇವರು ನೈತಿಕತೆ ಇವರಿಗಿಲ್ಲ, ಇವರ ಪಕ್ಷದಲ್ಲಿ ಏನು ಆಗ್ತಾ ಇದೆ ಅಂತ ಹೇಳೋದನ್ನು ಅವರು ತಿಳ್ಕೊಳ್ಳಿ. ಬಹುಶಃ ನಮ್ಮ ಪಕ್ಷದ ಏನು ವಿಚಾರಗಳ ಬಗ್ಗೆ ಮಾತಾಡ್ತಕ್ಕಂಥ ಅವರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನೋಡಿಕೊಳ್ಳುವಂಥದ್ದು. ಪಕ್ಷದ ವಿಚಾರದಲ್ಲಿ, ಪಕ್ಷದ ವಿಷಯದಲ್ಲಿ ನಮ್ಮ ನಮ್ಮ ಪಕ್ಷದ ವಿಷಯ ನಾವು ನಾವು ನೋಡಿಕೊಂಡು ಅದನ್ನು ಮಾಡ್ತಕ್ಕಂಥಾಗಿದೆ. ಸರ್ಕಾರದ ವೈಫಲ್ಯವನ್ನು ಹೇಳ್ತಕ್ಕಂಥದ್ದು ಮಾಡಲಿ, ಬಹು ಬದಲಾಗಿ ಇಂಥ ವಿಚಾರಗಳನ್ನ ಒಬ್ಬರ ವೈಯಕ್ತಿಕವಾಗಿ ಏಜೆಂಟ್ರು ಅಂತ ಹೇಳ್ತಕ್ಕಂಥದ್ದಕ್ಕೆ ನನ್ನ ಅದಕ್ಕೆ ವಿರೋಧ ಇದೆ.
ಹೊಸ ಅಪ್ಡೇಟ್ಸ್ಗಳಿಗೆ ಡೌನ್ಲೋಡ್ ಮಾಡಿ Mega Media T V twenty four into seven ಮನರಂಜನೆ ಹಾಗೂ ಸುದ್ದಿಗಳ ಆಂಡ್ರಾಯ್ಡ್ ಆ್ಯಪ್ ಹಾಗೂ ನೋಡ್ತಾ ಇರಿ Mega Media News website.